ಡಿ ಬಾಸ್ ದರ್ಶನ್ ಈ ಮಟ್ಟಕ್ಕೆ ಇಳಿತಾರೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಆಗಾಗ ಅವರ ಸಂಸಾರದಲ್ಲಿ ಬಿರುಕು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾನೆ ಇತ್ತು. ಕೆಲವೊಂದು ಸಲ ನಿರ್ಮಾಪಕರ ಜೊತೆಗಿನ ಮುನಿಸಿಗೂ ಕೂಡ ಡಿ ಬಾಸ್ ದರ್ಶನ್ ಸುದ್ದಿ ಆಗ್ತಾ ಇದ್ರು. ಆದ್ರೆ ದರ್ಶನ್ ನಿಜವಾದ ಜೀವನದಲ್ಲಿ ಇಷ್ಟೊಂದು ರೀತಿಯ ದೊಡ್ಡದಾದ ಆರೋಪ ಎಂದೂ ಸಹ ಕೇಳಿ ಬಂದಿರಲಿಲ್ಲ. ಅದು ಕೂಡ ತಮ್ಮ ಸಾಂಸಾರಿಕ ಜೀವನಕ್ಕಾಗಿ ಆಗಿದ್ದಿದ್ರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದ್ರೆ ಇಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸಿಕ್ಕಿ ಹಾಕಿಕೊಳ್ತಾರೆ ಅಂತ ಸ್ವತಃ ಅವರ ಅಭಿಮಾನಿಗಳೇ ಊಹಿಸಿರ್ಲಿಲ್ವೇನೋ ಏನೋ ಗೊತ್ತಿಲ್ಲ. ಆದ್ರೆ ದರ್ಶನ್ ಟೈಮ್ ಈಗ ಸರಿಯಿಲ್ಲ ಅಂತ ಖಂಡಿತವಾಗಿಯೂ ಈಗ ಗೊತ್ತಾಗ್ತಾ ಇದೆ. ಇನ್ನು ಸ್ಯಾಂಡಲ್ವುಡ್ನ ಬಹು ಬೇಡಿಕೆಯ ನಟನಾಗಿದ್ರು, ಪ್ರತಿಭಾವಂತ ನಟನಾಗಿದ್ರೂ ಕೂಡ ದರ್ಶನ್ ಈ ರೀತಿಯ ಗಂಭೀರ ಆರೋಪವನ್ನ ಎದುರಿಸ್ತಾರೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಈ ರೀತಿಯ ಗಂಭೀರವಾದ ಆರೋಪ ಕೇಳಿ ಬಂದಿದೆ. ಇದಕ್ಕೆ ಈಗ ಅವರು ಪೊಲೀಸರ ಅತಿಥಿಯಾಗಿದ್ದಾರೆ. ಇನ್ನು ತಮ್ಮ ಗೆಳತಿ ನಟಿ Pavithra gowda ಅವರ ಜೊತೆಗಿನ ಸಂಬಂಧವೇ ಇಷ್ಟಕ್ಕೆಲ್ಲ ಕಾರಣ ಆಗಿತ್ತು. ನಿಜವಾಗ್ಲೂ ನಟ ದರ್ಶನ್ ಮದುವೆಯಾಗಿ ಹೆಂಡತಿ ಮಕ್ಕಳ ಜೊತೆಗೆ ಇದ್ದಾರೆ. ಆದ್ರೆ ಪದೇ ಪದೇ ಅವರ ಸಂಸಾರದಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ ಅಂತ 2011ರಿಂದಲೂ ಕೂಡ ತಿಳಿದು ಬಂದಿದೆ. ಇನ್ನು ನಟಿ Pavithra gowda ಹಾಗೂ ದರ್ಶನ್ ಜೊತೆಗಿನ ಹಲವು ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುವುದು ಬರೋಬ್ಬರಿ ಒಂದು ದಶಕದಿಂದ ನಾವು ಸಂಬಂಧದಲ್ಲಿ ಇದ್ವು ಅಂತ ಕೂಡ ಹೇಳ್ತಾನೆ ಇದ್ರು. ಇನ್ನು ಈ ರೇಣುಕಾ ಸ್ವಾಮಿ ಅನ್ನುವಂತಹ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಮುಂದುವರೆದು ದರ್ಶನ್ ಇಂತಹ ದಾರುಣ ಕೆಲಸವನ್ನ ಮಾಡೋಕೆ ಮುಂದಾಗ್ತಾರೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಅಂತ ಅನ್ಸುತ್ತೆ. ಅಷ್ಟೇ ಅಲ್ಲದೆ ದರ್ಶನ್ಗೆ ವಿವಾಹೇತರ ಸಂಬಂಧ ಮತ್ತು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಕೂಡ ಈಗ ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಸಂಬಂಧಪಟ್ಟಂತೆ Pavithra gowda ಮತ್ತು ತಾನು ದರ್ಶನ್ ಜೊತೆಗೆ ತೆಗೆದುಕೊಂಡಿರುವಂತಹ ಫೋಟೋಗಳು ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇನ್ನು ದರ್ಶನ್ ಒಬ್ಬ ಮಹಿಳೆಯನ್ನ ವಿವಾಹ ಆಗಿ ಇನ್ನೊಬ್ಬ ಮಹಿಳೆಯ ಜೊತೆ ಯಾವ ರೀತಿ ಇರೋದಕ್ಕೆ ಸಾಧ್ಯ ಆಗುತ್ತೆ? ನನ್ನ ಹೆಂಡತಿಯ ವಿಷಯವಾಗಿಯೂ ಕೂಡ ಇಂತಹ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ರೆ ಇದು ಅಕ್ಷಮ್ಯ ಅಪರಾಧ ಆಗ್ತಾ ಇತ್ತು.
ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿಗೆ ಕರೆಸ್ಕೊಂಡು ಮಾಡಿರುವಂತಹ ಒಂದು ಕೃತ್ಯ ನಿಜಕ್ಕೂ ಅಕ್ಷಮ್ಯ ಅಕ್ಷಮ್ಯ ಅಪರಾಧ ಆಗಿದೆ. ಅಷ್ಟೇ ಅಲ್ಲದೆ ದರ್ಶನ್ ಅವರು ರೇಣುಕಾ ಸ್ವಾಮಿಗೆ ಕೊಟ್ಟಿರುವಂತಹ ಕಿರುಕುಳ ಈಗ ವೈದ್ಯರು ಹೇಳಿರುವಂತಹ ಮಾಹಿತಿಯಲ್ಲಿ ದಾಖಲಾಗಿದೆ. ಒಟ್ಟಾರೆ ಒಬ್ಬ ವ್ಯಕ್ತಿ ತನ್ನ ಅಭಿಮಾನಿ ಅನ್ನಿಸ್ಕೊಂಡಂತಹ ಒಬ್ಬ ವ್ಯಕ್ತಿಗೆ ಒಂದು ಹೆಣ್ಣಿನ ಸಲುವಾಗಿ ಈ ರೀತಿ ಮಾಡಿರೋದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಸಾಕಷ್ಟು ಇಂದ್ರಜಿತ್ ಅಭಿಮಾನಿ ಮತ್ತು ಸಾಕಷ್ಟು ಸಂಖ್ಯೆಯ ಇತರ ಸ್ಯಾಂಡಲ್ವುಡ್ನ ಅಭಿಮಾನಿಗಳು ದರ್ಶನ್ ಅವರ ಈ ಒಂದು ಕೃತ್ಯಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸುದೀಪ್ ಅವರ ಅಭಿಮಾನಿಗಳು ಕೂಡ ದರ್ಶನ್ ಅವರು ಈ ರೀತಿ ಮಾಡಬಾರ್ದಾಗಿತ್ತು, ಇದು ನಿಜಕ್ಕೂ ಮನುಕುಲಕ್ಕೆ ದುರಂತ ಘಟನೆ ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ಅವರು ಈ ರೀತಿ ಮಾಡಿರೋದಕ್ಕೆ ಕೆಲವು ಅಭಿಮಾನಿಗಳಂತೂ ದರ್ಶನ್ ಅವರು ಪಾಪದ ಈ ಕೃತ್ಯವನ್ನ ಮಾಡಬಾರ್ದಾಗಿತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರ ಜೊತೆ ಕೂಡ ದರ್ಶನ್ ತಮ್ಮ ವೈಮನಸ್ಸನ್ನ ಮುಂದುವರೆಸಿದ್ದು, ದರ್ಶನ್ ಸುದೀಪ್ ಇದುವರೆಗೂ ಕೂಡ ಒಂದಾಗಿಲ್ಲ. ಇದೇ ಕಾರಣಕ್ಕಾಗಿ ಸುದೀಪ್ ಅವರು ದರ್ಶನ್ ಅವರಿಂದ ದೂರ ಇದ್ದಾರೆ ಹೀಗಂತ ಕೂಡ ಹಲವು ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ನಿಜವಾಗ್ಲೂ ತಪ್ಪಿತಸ್ಥರು ಅಂತ ಅನ್ಸುತ್ತಾ? ನಿಮ್ಗೇನ್ ಅನ್ಸುತ್ತೆ? ಹಾಗಾದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನೀವು ಅನ್ಕೋತಿದ್ದೀರಾ? ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.